ಚರಿತ್ರೆ ನಿರ್ಮಿಸಿದವರೆಲ್ಲ ಕೀಳು ಜಾತಿಯವರು ಎನ್ನುತ್ತಾರಲ್ಲ.
ಚರಿತ್ರೆ ನಿರ್ಮಾಣವನ್ನು ಎಲ್ಲ ಜಾತಿಯವರು ಕೂಡ ಮಾಡಿದ್ದಾರೆ. ಕೀಳು ಜಾತಿಯಿಂದ ಜನಿಸಿದವರೇ ಇತಿಹಾಸವನ್ನು ನಿರ್ಮಾಣ ಮಾಡಿದ್ದಾರೆ ಅನ್ನೋದು ಅಷ್ಟು ಅಸಮಂಜಸ ಅಲ್ಲ. ತುಂಬ ಜನ ಎಲ್ಲ ಜಾತಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಕೂಡ ಇಲ್ಲಿ ಇತಿಹಾಸವನ್ನು ನಿರ್ಮಾಣ ಮಾಡಿದ್ದಾರೆ. ಅಂದರೆ ನಾವು ಈ ಜಾತಿ ಹಿಡಿದು ಚರಿತ್ರೆಕಾರರನ್ನು ಗುರುತಿಸೋದೇ ತಪ್ಪು. ಇವನು ಕೀಳು ಜಾತಿಯಲ್ಲಿ ಹುಟ್ಟಿ ಅತ್ಯಂತ ಎತ್ತರವಾದಂಥ ಮಟ್ಟಕ್ಕೆ ಬೆಳೆದು ಇತಿಹಾಸವನ್ನು ನಿರ್ಮಾಣ ಮಾಡಿದ್ದಾನೆ ಅಂತ ಹೇಳಿ ಒಂದು ಜಾತಿಯನ್ನು ಎತ್ತಿಡಿದು ಇನ್ನೊಂದು ಜಾತಿಯನ್ನು ಕಡೆಗಣಿಸೋದು, ಅದು ನಾವು ಮಾಡ್ಕೊಂಡಿರ್ತಕ್ಕಂಥ ಜಾತಿಗಳು. ಆದ್ರೂ ಕೂಡ ಈ ದೇಶದಲ್ಲಿ ಇದು ಜಾತಿ ಪ್ರಧಾನವಾದಂತಹ ವರ್ಗ ವರ್ಣ ಪ್ರಧಾನವಾದಂತಹ ಸಮಾಜ, ಈ ಭಾರತೀಯ ಸಮಾಜ ನಮ್ಮ ಪೂರ್ವಕಾಲದಿಂದಲೂ ಕೂಡ ನಾವು ಏನು ಸನಾತನ ಅಂತ ಹೇಳ್ತೀವಲ್ಲ, ಆ ಸನಾತನವಾದಿಗಳು ಅಂತ ಹೇಳ್ತೀವಿ ಅಥವಾ ಸನಾತನ ಧರ್ಮ ಅಂತ ಹೇಳ್ತೀವಲ್ಲ, ಅಲ್ಲಿಂದಲೂ ಹುಟ್ಕೊಂಬಂದಿರತಕ್ಕಂಥದ್ದನ್ನು ನಾವು ಅಳಿಸ್ಲಿಕ್ಕೆ ಅಷ್ಟು ಸುಲಭನಾಗಿ ಆಗೋದಿಲ್ಲ. ಆದರೆ ಲೆಕ್ಕಾಚಾರಗಳು ಮಾಡಿದಾಗ ಕೆಲವರು ಅತ್ಯಂತ ದೊಡ್ಡ ಸಾಧನೆಯನ್ನು ಮಾಡಿ ಚರಿತ್ರೆಯನ್ನು ನಿರ್ಮಾಣ ಮಾಡಿರ್ತಕ್ಕಂಥವ್ರನ್ನ ನಾವು ಎಲ್ಲೋ ಒಂದು ಕಡೆ ಅವರಷ್ಟು ಸಾಧನೆ ಮಾಡಿ ಅಷ್ಟು ಹೆಸರು ಮಾಡಿದ್ರೂ ಕೂಡ ಈ ನಮ್ಮ ಮನಸ್ಸು ಒಪ್ಪೋದೇ ಇಲ್ಲ. ಅವನೊಂದು ಶ್ರೇಷ್ಠವಾದಂಥ ಕಾರ್ಯ ಮಾಡಿದ್ದಾನೆ ಅಂತ ಹೇಳಿ ನಮ್ಮ ಈ ಮನಸ್ಸು ಒಪ್ಪೋದೇ ಇಲ್ಲ, ನಮ್ಮ ಮನಸ್ಥಿತಿ ಒಪ್ಪೋದೇ ಇಲ್ಲ. ಅವನು ಕೀಳು ಜಾತಿಯವ ಅಂತಲೇ ನೋಡುವಂಥದ್ದನ್ನು ನಾವು ಇವತ್ತೂ ಕೂಡ ಆ ಕಾಮಾಲೆ ಕಣ್ಣುಗಳನ್ನು, ಆ ಜಾತಿಯ ಕಣ್ಣುಗಳನ್ನು ನಾವು ನೋಡ್ತಾ ಇದ್ದೀವಿ. ಆ ಜಾತಿಯ ಕಣ್ಣುಗಳು, ಆ ಜಾತಿಯ ಮನಸ್ಥಿತಿಗಳು ಇವತ್ತೂ ಕೂಡ ನಾವು ನೋಡ್ತಾ ಇದ್ದೀವಿ. ನಮ್ಮ ಶರಣರು ಹೇಳ್ತಾರೆ, ಜಾತಿ ಹಿಡಿದು ನೆನೆವರೇ ನಮ್ಮ ನೀತಿಯುಳ್ಳ ಶರಣರ ಅಂತ ಕರೀತಾರೆ. ಅಲ್ರಪ್ಪ, ಜಾತಿ ಹಿಡಿದು ನೆನಿತಿರಲ್ಲಪ್ಪ, ಈ ನೀತಿ ಇರ್ತಕ್ಕಂಥ ಶರಣರನ್ನು ನಾವು ಜಾತಿ ಶರಣರಲ್ಲ, ನಾವು ನೀತಿ ಶರಣರು. ಯಾರೇ ಒಬ್ಬರು ನೀತಿಯಿಂದ ಸದ್ಭಕ್ತನಾಗಿ ಶಿವಶರಣನಾಗಿ ಶಿವಯೋಗಿ ಆಗಿ ಅವನು ಸಾಕ್ಷಾತ್ಕಾರ ಪಡೆದಂಥವನಿಗೆ ನಾವು ಜಾತಿಗಳನ್ನು ಹಿಡಿದು ಗುರುತಿಸಿದ್ರೆ ಗತಿ ಏನು? ಈಗ ರಾಮಾಯಣವನ್ನು ವಾಲ್ಮೀಕಿ ಬರೆದರು.
ಮಹಾಭಾರತವನ್ನು ವ್ಯಾಸ ಮಹರ್ಷಿ ಬರೆದರು. ಅವರೇನು ದೊಡ್ಡ ಜಾತಿಯವರಾ? ಏನಲ್ಲ. ಭಗವದ್ಗೀತೆಯನ್ನು ಕೃಷ್ಣ ಬೋಧನೆ ಮಾಡ್ದ ಅನ್ನೋ ನಂಬಿಕೆ ಇದೆ. ಕೃಷ್ಣನು ಒಬ್ಬ ಯಾದವ ಕುಲದವನಲ್ವಾ, ಅದೇನು ದೊಡ್ಡ ಜಾತಿಯಲ್ಲ. ಇನ್ನು ನಮ್ಮ ವಚನಕಾರರು ಬಹುತೇಕ ಎಲ್ಲರೂ ನಿಮ್ನಾತಿ ವರ್ಗದಿಂದ ಬಂದಂಥವ್ರು, ಶೋಷಿತ ವರ್ಗದಿಂದ, ಸಮಾಜದ ಕಟ್ಟಕಡೆಯ ನಾವು ಅಸ್ಪೃಶ್ಯ ಶೋಷಿತರು ಅಂತ ನಾವು ಕರಿತಿದ್ವಲ್ಲ ಅವತ್ತಿನ ಕಾಲಕ್ಕೆ, ಅಂಥ ಒಂದು ಸಮುದಾಯದಿಂದ ಬಂದಂಥವರು ಶರಣರು. ಹಾಗಾದರೆ ಅವರೆಲ್ಲ ಚರಿತ್ರೆಯೂ ನಿರ್ಮಾಣ ಮಾಡಿದ್ರು, ಸಾಕ್ಷಾತ್ಕಾರಗಳನ್ನು ಪಡ್ಕೊಂಡ್ರು, ಲೋಕಮಾನ್ಯನೂ ಆದರು, ಇತಿಹಾಸವನ್ನು ಸೇರಿದ್ರು. ಇವತ್ತು ಬರೀ ಲೌಕಿಕ ಜಗತ್ತಲ್ಲ, ಆಧ್ಯಾತ್ಮಿಕ ಜಗತ್ತಿನಲ್ಲಿ ಇವತ್ತು ಅವರು ಮಿನುಗು ನಕ್ಷತ್ರಗಳು, ಮೇರು ಪಂಕ್ತಿಯಲ್ಲಿರ್ತಕ್ಕಂಥವ್ರು. ನಮ್ಮ ಇತ್ತೀಚಿನ ನಮ್ಮ ಯುಗಮಾನದ್ದೇ ನೋಡಬೇಕು ಅಂತಂದರೆ ಡಾಕ್ಟರ್ ರಾಜ್ಕುಮಾರ್ ಅವರು ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಹೆಸರು ಮಾಡಿದಂತಹ ಅತಿ ದೊಡ್ಡ ಕಲಾವಿದರು. ಅಂತಹ ಕಲಾವಿದರು ನಾವು ಅವರನ್ನು ಜಾತಿ ಹಿಡಿದು ನಾವು ನೋಡಲಿಕ್ಕೆ ಹೋದರೆ ಅವರೇ ಅಂಥ ದೊಡ್ಡ ಜಾತಿಯವರಲ್ಲ. ಈ ನಮ್ಮ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಂತಹ ಡಾಕ್ಟರ್ BR Ambedkar ಅವರು, ಅವರೇನು ಅಂಥ ದೊಡ್ಡ ಸಮಾಜದಿಂದ ಬಂದವರಲ್ಲ. ಆದ್ರೂ ಕೂಡ ನಮ್ಮ ಕಣ್ಣುಗಳು, ನಮ್ಮ ಮನಸ್ಥಿತಿಗಳು ಅಂಥ ಸಾಧನೆ ಮಾಡಿರ್ತಕ್ಕಂಥವ್ರನ್ನೂ ಕೂಡ ಅಸ್ಪೃಶ್ಯ ಜಾತಿಯ ಕಣ್ಣುಗಳಿಂದಲೇ ನೋಡ್ತೀವಿ. ನಮ್ಮದೇ ನಾವೇ ಅಸ್ಪೃಶ್ಯ, ಈ ಕಣ್ಣುಗಳೇ ಅಸ್ಪೃಶ್ಯ ಆಗ್ಬಿಟ್ಟಿದ್ದಾವೆ. ಯಾರು ನೋಡಿದ್ರೂ ಕೂಡ ಅವರು ಯಾವ ಜಾತಿಯಿಂದ ಬಂದಿರೋರು, ಅವ್ರ ಹಿನ್ನೆಲೆ ಏನು, ಹೀಗೆ ಆ ಕೆಟ್ಟ ಕಣ್ಣುಗಳು, ಜಾತಿಯನ್ನು ಹೊಂದಿರತಕ್ಕಂಥ ಅಸ್ಪೃಶ್ಯ ಕಣ್ಣುಗಳು, ಯಾರು ಜಾತಿ ಹಿಡಿದು ನೋಡ್ತಾರಲ್ಲ, ಜಾತಿ ಎಣಿಸ್ತಾರಲ್ಲ, ಅವ್ರ ಕಣ್ಣುಗಳೇ ಅಸ್ಪೃಶ್ಯ, ಅವ್ರ ಕಣ್ಣುಗಳೇ ಕೆಟ್ಟ ಕಣ್ಣುಗಳು. ಆದ್ದರಿಂದ ನಾವು ಯಾವ ಸಾಧಕರನ್ನು ಕೂಡ ಯಾವ ಹಿನ್ನೆಲೆಯವನು, ಯಾವ ಜಾತಿಯವನು ಅನ್ನೋದನ್ನು ನೋಡೋದನ್ನು ಬಿಡಬೇಕು. ಈಗ ನಮ್ಮ ದೇಶದಲ್ಲಿ ಬೇಕಾದಷ್ಟು ಕುಲಕಸಬುಗಳಿದ್ದಾವೆ. ಕುಲಕಸಬುಗಳು ಅಂದರೆ ಒಂದೊಂದು ಕುಲದವರು ಒಂದೊಂದು ಕಸಬನ್ನು ಮಾಡ್ತಾಯಿದ್ರು. ಆ ಕುಲದವರು ಕಸುಬು ಮಾಡಬೇಕು ಅಂತ ಇರಲಿಲ್ಲ, ಆ ಕಸುಬನ್ನು ಮಾಡ್ತಿದ್ದವ್ರಿಗೆ ಇಂಥ ಕುಲದವರು ಅಂತ ಕರೆದ್ರು. ಆ ಕಸುಬಿನಲ್ಲಿ ಕಸುಬು ಮೊದಲು ಉದ್ಯೋಗ ಕುಲಕಸುಬು. ಆ ಕುಲಕಸುಬು ಮಾಡಿದವ್ರನ್ನ ಇಂತಿಂಥ ಕುಲಕಸುಬು ಮಾಡುವಂಥವ್ರು ಅನ್ನುವಂಥದ್ದನ್ನು ಗುರುತಿಸ್ಕೋಸ್ಕರ ಕರೆದಿದ್ದು ಇವತ್ತು ಜಾತಿಗಳಾಗಿ ಹೊರ ಬಂದಿದ್ದಾವೆ. ಕುಲಕಸುಬುಗಳು ಜಾತಿಗಳಾಯ್ತಷ್ಟೇ. ಹಾಗೆ ನೋಡಿದ್ರೆ ವ್ಯಾಸ ಮಹರ್ಷಿ, ವ್ಯಾಸ ಬೋಯಿಯ ಮಗ, ಮಾರ್ಕಂಡೇಯ ಮಾತಂಗಿಯ ಮಗ.
ವ್ಯಾಸ ಈ ಸಾಕ್ಷಾತ್ತು ಕಶ್ಯಪ, ಕಶ್ಯಪ ಸಾಕ್ಷಾತ್ತು ಅಗಸ್ತ್ಯ, ಅಗಸ್ತ್ಯ ಮುನಿ ಬಂದ್ಬಿಟ್ಟು ಕಬ್ಬಿಲ, ಅಂದರೆ ಅದು ಒಂದು ಜಾತಿ. ದೂರ್ವಾಸ ಮಹರ್ಷಿ ಅವರು ಮಚ್ಚಿಗ, ಕಶ್ಯಪ ಕಮ್ಮಾರ, ಕೌಂಡಿಲ್ಯ ಋಷಿ ಈ ಮೂರು ಭುವನಗಳನ್ನೇ ಬಲ್ಲವಂಥವರಾಗಿದ್ದರು. ಇಂಥವ್ರನ್ನೆಲ್ಲ ನಾವು ಈ ಇತಿಹಾಸದಲ್ಲಿ ಜಾತಿಗಳನ್ನು ಗುರುತಿಸಿ ನೋಡಿರುವಂಥದ್ದನ್ನು ನಾವು ನೋಡಿದ್ದೀವಿ. ಅವನು ಯಾವ ಜಾತಿ, ಅವನು ಯಾವ ಜಾತಿ, ಎಷ್ಟೇ ಅವರು ಸಾಧನೆ ಮಾಡಿದ್ರೂ ಕೂಡ ಎಲ್ಲೋ ಒಂದು ಕಡೆ ಅವರನ್ನು ಅಸ್ಪೃಶ್ಯರಾಗಿ ಗುರುತಿಸುವಂಥದ್ದೇನೆ ಈ ಸವರ್ಣೀಯ ಅಥವಾ ಈ ಜಾತಿವಾದಿಗಳ ಕಣ್ಣುಗಳಿದೆಯಲ್ಲ, ಅವು ಇವತ್ತೂ ಕೂಡ ಅವ್ರ ಕಣ್ಣುಗಳೇ ಅಸ್ಪೃಶ್ಯವಾಗಿ ಕೂತ್ಕೊಂಡಿದ್ದಾವೆ. ಆದ್ದರಿಂದ ನಮ್ಮ ಶರಣರು ಬಸವಣ್ಣವ್ರು ಹೇಳ್ತಾರೆ, ಕೂಡಲ ಸಂಗನ ವಚನ ಏನು ಹೇಳ್ತದೆ ಅಂತಂದರೆ, ಶ್ವಪಚೋಪಿಯಾದರೇನು ಶಿವಭಕ್ತನೇ ಕುಲಜನು. ಇಲ್ಲಿ ಎರಡೇ ಕುಲ, ಶಿವಭಕ್ತ, ಯಾರು ಶಿವಭಕ್ತನೇ ಅವನೇ ಶ್ರೇಷ್ಠ ಕುಲ. ಇಲ್ಲಿ ಭವಿ ಒಂದು ಕುಲ, ಭಕ್ತನೊಂದು ಕುಲ, ಹೆಣ್ಣೊಂದು ಕುಲ, ಗಂಡೊಂದು ಕುಲ ಅಂತ ಹೇಳ್ತೀವಲ್ಲ, ಹಾಗೆ ಭಕ್ತನೊಂದು ಕುಲ, ಭವಿಯೊಂದು ಕುಲ, ಶಿವಭಕ್ತನೇ ನಿಜವಾದ ಕುಲಜರು ಅಂತ ಹೇಳ್ತಾರೆ. ಅದರಿಂದ ಯಾರು ಏನೇ ಸಾಧನೆ ಮಾಡಿದ್ರೂ ಕೂಡ ಅವನು ಯಾವ ಹಿನ್ನೆಲೆಯಿಂದ ಬಂದವನು ಅನ್ನೋದನ್ನು ನಾವು ಯಾವತ್ತೂ ನೋಡಬಾರ್ದು, ಅವನ ಸಾಧನೆಯನ್ನು ನೋಡಬೇಕು. ಯಾಕೆಂದರೆ ಯಾವುದೇ ಸಾಧಕರು ಯಾರ ಹೊಟ್ಟೆಯಲ್ಲಿ ಹುಟ್ಟಬೇಕಂತ ಹೇಳಿ ಪೂರ್ವಭಾವಿಯಾಗಿ ಅವರು ತೀರ್ಮಾನ ಮಾಡ್ಕೊಂಡ್ಬಂದಂಥವ್ರಲ್ಲ. ಹುಟ್ಟುವ ಮನುಷ್ಯನಿಗೆ ಯಾವ ತಂದೆ ತಾಯಿ ಅನ್ನೋದೇ ಗೊತ್ತಿರೋದಿಲ್ಲ. ಇನ್ನು ಯಾವ ಜಾತಿ, ಯಾವ ಕುಲ, ಯಾವ ಗೋತ್ರ ಯಾರಿಗೆ ಗೊತ್ತಿರ್ತದೆ? ಆದರೆ ಭೂಮಿಗೆ ಮೇಲೆ ಬಂದಿದ್ದು ದೊಡ್ಡ ವಿಚಾರ ಅಲ್ಲ, ಅಥವಾ ಯಾವುದೋ ಜಾತಿನಲ್ಲಿ ಹುಟ್ಟಿದ್ದು ದೊಡ್ಡ ವಿಚಾರ ಅಲ್ಲ, ಅಥವಾ ಯಾವುದೋ ತಂದೆ ತಾಯಿ ಹೊಟ್ಟಿನಲ್ಲೂ ಹುಟ್ಟಿದ್ದು ದೊಡ್ಡ ವಿಚಾರ ಅಲ್ಲ. ನಮ್ಮ ಸಾಧನೆ, ಸಾಧನೆ ಮುಖ್ಯ. ಒಳ್ಳೆ ಆಧ್ಯಾತ್ಮಿಕಗಳು ಹೇಳ್ತಾರೆ, ನೀನು ಬಡವನಾಗಿ ಹುಟ್ಟಿದ್ದು ತಪ್ಪಲ್ಲ, ನೀನು ಬಡವನಾಗಿ ಹುಟ್ಟಿದ್ದು ತಪ್ಪಲ್ಲ, ಆದರೆ ಬಡವನಾಗೇ ಸಾಯುವುದು ತಪ್ಪು. ನೀನು ಕೀಳು ಕುಲದವನೆಂದು ಕೀಳಿರಿಮೆಯಿಂದ ನೀನು ಇರ್ತೀಯಲ್ಲ, ಅದು ಸರಿಯಲ್ಲ. ಅದನ್ನು ಮೀರಿ ಸಾಧನೆ ಮಾಡುವಂಥದ್ದಿದೆಯಲ್ಲ, ಅದು ಬಹಳ ಮುಖ್ಯ ಅಂತ ಹೇಳ್ಬಿಟ್ಟು ಹೇಳ್ತಾರೆ.